shidlaghattaದಲ್ಲಿ ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಏನು, ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕ. ನೀರಿನ ಘಟಕದಲ್ಲಿ ಗುಟುಕು ನೀರಿಗೂ ಕೂಡ ಹಾಹಾಕಾರ ಉಂಟಾಗಿದೆ. ಐದು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವಂತಹ ಘಟಕ ಇದು ನಾಲ್ಕು ವರ್ಷಗಳಿಗೆ ಸ್ಮಶಾನದ ರೀತಿಯಾಗಿದೆ. ನಿರ್ಮಾಣವಾದ ಕೇವಲ ಆರು ತಿಂಗಳಿಗೆ ಈ ಘಟಕ ಕೆಟ್ಟು ನಿಂತಿರುವಂತದ್ದು. ಹೆಸರಿಗಷ್ಟೇ ಶುದ್ಧ ಘಟಕ, ಸುತ್ತಲೂ ಕೂಡ ಅಶುಚಿತ್ವ ತಾಂಡವವಾಡ್ತಾ ಇದೆ. ಇದು ನಾಚಗಾನಹಳ್ಳಿಯ ಶುದ್ಧ ಕುಡಿಯುವ ನೀರಿನ ಘಟಕದ ಸ್ಥಿತಿ. ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದಂತಹ ಘಟಕ. ನೀರಿಗಾಗಿ ಅಕ್ಕಪಕ್ಕದ ಊರಿಗೆ ತೆರಳುವಂತಹ ನಾಚಗಾನಹಳ್ಳಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ಕಿಲೋಮೀಟರ್ ನಡೆಯುವಂತಹ ಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಕುಡಿಯುವ ನೀರಿಗಾಗಿ ಮಹಿಳೆಯರು, ಮಕ್ಕಳು, ವೃದ್ಧರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೀರಿನ ಘಟಕದ ದುರಸ್ತಿಗಾಗಿ ಸಾರ್ವಜನಿಕರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಚಗಾನಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿಗೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ. ಐದು ವರ್ಷಗಳ ಹಿಂದೆ ಪ್ರಾರಂಭವಾದ ಶುದ್ಧ ಕುಡಿಯುವ ನೀರಿನ ಘಟಕ ಕೇವಲ ನಾಲ್ಕು ವರ್ಷಗಳಿಗೆ ಮೂಲೆಗುಂಪಾಗಿದೆ. ಹೆಸರಿಗಷ್ಟೇ ಶುದ್ಧ ಕುಡಿಯುವ ನೀರಿನ ಘಟಕವಾಗಿದೆ. ಘಟಕ ಪ್ರಾರಂಭವಾದ ಆರೇ ತಿಂಗಳಿಗೆ ಘಟಕ ಕೈ ಕೊಟ್ಟಿದೆ. ಶುದ್ಧ ನೀರಿನ ಘಟಕ ಕೆಟ್ಟು ನಿಂತರೂ ಗ್ರಾಮದ ಕಡೆ ಅಧಿಕಾರಿಗಳು ತಿರುಗಿ ನೋಡಿಲ್ಲ. ಬಿಸಿಲಿನ ಬೇಗೆಗೆ ತತ್ತರಿಸುತ್ತಿರುವಂತಹ ಜನರು ನೀರಿಗಾಗಿ ಪರಿತಪಿಸುತ್ತಿದ್ದಾರೆ. ಸುಮಾರು ನಾಲ್ಕು ಕಿಲೋಮೀಟರ್ ದೂರದ ಬೇರೆ ಗ್ರಾಮಗಳಿಗೆ ಹೋಗಿ ಕುಡಿಯುವ ನೀರು ತರಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಮಹಿಳೆಯರು, ಮಕ್ಕಳು, ವೃದ್ಧರಿಗೆ ಇದರಿಂದ ಬಹಳಷ್ಟು ತೊಂದರೆ ಆಗ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಶುದ್ಧ ನೀರಿನ ಘಟಕವನ್ನ ರಿಪೇರಿ ಮಾಡಿಸಿ ಕುಡಿಯಲು ನೀರು ಪೂರೈಸಬೇಕು ಅಂತ ಸಾರ್ವಜನಿಕರು ಕೂಡ ಆಗ್ರಹಿಸಿದ್ದಾರೆ.
ನಂಬರ್.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಗುರುಮೂರ್ತಿ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಏನು ಗುರುಮೂರ್ತಿ, shidlaghattaದಲ್ಲಿ ಒಂದ್ ರೀತಿಯಾಗಿ ಹೆಸರಿಗೆ ಮಾತ್ರ ಇದು ಶುದ್ಧ ಕುಡಿಯುವ ನೀರಿನ ಘಟಕ, ಆದ್ರೆ ಇಲ್ಲಿ ನೀರಿನ ಘಟಕದಲ್ಲೇ ನೀರಿಗೆ ಹಾಹಾಕಾರ ಬಂದಿದೆ. ಏನಾಗ್ತಾ ಇದೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಭೇಟಿ ಕೊಟ್ಟಿಲ್ವಾ? ಗಮನಕ್ಕೆ ಬಂದಿಲ್ವಾ ಅಂತ?
Shidlaghatta ವಿಧಾನಸಭಾ ಕ್ಷೇತ್ರದ ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾಚಕನಹಳ್ಳಿ ಗ್ರಾಮದಲ್ಲಿ ಸುಮಾರು ಐ ಸುಮಾರು ಐದು ವರ್ಷಗಳ ಹಿಂದೆ ಆ ಶುದ್ಧ ಕುಡಿಯುವ ನೀರಿನ ಘಟಕ ಪ್ರಾರಂಭವಾಗಿದೆ.
ಹ್ಮ್
ಆ ಪ್ರಾರಂಭವಾದ ಮೇಲೆ ಅಲ್ಲೇನಾಗಿದೆ, ಒಂದು ನಾಲ್ಕೈದು ತಿಂಗಳ ಕೆಲಸ ಮಾಡಿದೆ.
ಹ್ಮ್
ಕೆಲಸ ಮಾಡಿ ಆಮೇಲೆ ರಿಪೇರಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಗ್ರಾಮ ಪಂಚಾಯತಿಗೆ ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವರು ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಮ್
ಕಂಪ್ಲೇಂಟ್ ಮಾಡಿದಂತ ಸಂದರ್ಭದಲ್ಲಿ ಅಂದೆ ಹಿಂದೆ ಇದ್ದಂತ ಆ ಒಬ್ಬ ಅಲ್ಲಿ ಏನು ಎ ಡಬ್ಲ್ಯೂ ಇರ್ತಾರೆ,
ಹ್ಮ್
ಕುಡಿಯುವ ಇದು ಗ್ರಾಮೀಣ ಕುಡಿಯುವ ನೀರಿನ ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆಯವರು ಆ ಎ ಡಬ್ಲ್ಯೂ ಅವರು ಇದ್ ಮಾಡಿದಾಗ ಅವರು ಅವರ ಮೋಟ್ರ್ ಏನು ರಿಪೇರಿ ಬಂದಿತ್ತು, ಆ ಮೋಟ್ರ್ ರಿಮೂವ್ ಮಾಡ್ಕೊಂಡು ತಕೊಂಡ್ ಹೋಗಿರ್ತಾರೆ, ಇದನ್ನ ರೆಡಿ ಮಾಡಿ ಹಾಕ್ತೀವಿ ಅಂತ.
ಹ್ಮ್
ತಕೊಂಡು ಹೋದವ್ರು ಇದುವರೆಗೂ ಬಂದಿಲ್ಲ ಅಂದ್ಬಿಟ್ಟು ಅಲ್ಲಿ ಗ್ರಾಮಸ್ಥರು ಅಲ್ಲಿ ತಿಳಿಸಿದ್ರು ಮೇಡಮ್. ಅಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ ಸುಮಾರು ಆ ದಿಬ್ಬೂರಹಳ್ಳಿಗೆ ಹೋಗ್ಬೇಕಾಗ್ತದೆ.
ಹ್ಮ್
ಏನ್ ನೀರು ಬೇಕಂದ್ರೆ, ಕುಡಿಯುವ ಶುದ್ಧ ನೀರು ಕುಡಿಯುವ ನೀರು ಬೇಕಂದ್ರೆ ದಿಬ್ಬೂರಹಳ್ಳಿಗೆ ಹೋಗಿ ನಾಲ್ಕು ಕಿಲೋಮೀಟರ್ ಹೋಗಿ ತಕೊಂಬರೋಂಥದ್ದು ಅಲ್ಲಿ ಆಗ್ತಾ ಇದೆ. ಈ ವಾಹನಗಳಿರೋರಂತೂ ಹೋಗ್ತಾರೆ.
ಹ್ಮ್ ಹ್ಮ್
ಇಲ್ಲಿ ವಯಸ್ಸಾದ ವೃದ್ಧರು ಮತ್ತೆ ನಿರ್ಗತಿಕರು ಯಾವ ತರ ಹೋಗಿ ಅಲ್ಲಿ ನೀರ್ ತಕೊಂಬರ್ಬೇಕು ಅವರು?
ಹ್ಮ್
ಅಲ್ಲಿ ತುಂಬಾ ಅನಾನುಕೂಲ ಆಗಿದೆ ಮೇಡಮ್.
ಈಗ ಅಧಿಕಾರಿಗಳು ಬಂದಿಲ್ವಾ, ಒಮ್ಮೆನೂ ಭೇಟಿ ಕೊಟ್ಟಿಲ್ವಾ ಅಂತ?
ಸರಿಯಾಗಿ ರಸ್ತೆಗಳು ಇರೋದಿಲ್ಲ, ಅಲ್ಲಿ ಹೋಗಿ ಬರ್ಬೇಕಂದ್ರು. ಅಧಿಕಾರಿಗಳು ಇದುವರೆಗೂ ಗ್ರಾಮಕ್ಕೆ ಭೇಟಿನೇ ಕೊಟ್ಟಿಲ್ಲ ಮೇಡಮ್.
ಹ್ಮ್
ಭೇಟಿ ಕೊಟ್ಟಿರೋಂಥದ್ದು ಹಾಕಿಲ್ಲ. ಅಧಿಕಾರಿಗಳನ್ನ ಸಂಪರ್ಕಿಸ್ತೀವಿ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಪಿ ಡಿ ಒನು ಸಹ ಸಂಪರ್ಕಿಸ್ತೀವಿ.
ಹ್ಮ್ ಹ್ಮ್
ಆ ಪಿ ಡಿ ಒ ಗಮನಕ್ಕೂ ಸರಿಯಾಗಿ ಅವರು ತಿಳ್ಕೊಂಡಿಲ್ಲ, ಇಲ್ಲಿ ಏನಾಗಿದೆ ಅಂತ ಅವರು ತಿಳ್ಕೊಂಡಿಲ್ಲ.
ಹ್ಮ್
ಆಮೇಲೆ ಇ ಓರ್ ಅವ್ರನ್ನು ಭೇಟಿ ಮಾಡಿದ್ವಿ. ಇ ಓರ್ ಅವ್ರನ್ನು ಭೇಟಿ ಮಾಡಿದಾಗ ಅವರು ಕಾನ್ಫರೆನ್ಸ್ ಕಾಲ್ಗೆ ತಕೊಂಡ್ರು. ಪಿ ಡಿ ಒನು ಆ ಕಾನ್ಫರೆನ್ಸ್ ಕಾಲ್ ತಕೊಂಡು ಅವರು ಇವರು ಸಂಭಾಷಣೆ ಮಾಡಿದ್ರು, ಮಾತಾಡಿದ್ರು.
ಹ್ಮ್ ಹ್ಮ್
ಇದು ಮೊದ್ಲು ಹೋಗಿ ಇಲ್ಲಿ ಎನ್ಕ್ವೈರಿ ಮಾಡ್ಬಿಟ್ಟು ಆ ಯಾವ್ದಂತೂ ಬೇಗ ತಿಳಿಸ್ಕೊಡಿ ನಮ್ಗೆ, ನಾವು ಎ ಡಬ್ಲ್ಯೂಗೆ ನಾವು ಪತ್ರ ಬರಿತೀವಿ ಅಂತ ಅವರು ಹೇಳಿದ್ರು.
ಹ್ಮ್
ಇಲ್ಲಿ ಏನಾಗಿದೆ ಅಂದ್ರೆ ಇದುವರೆಗೂ ಅಧಿಕಾರಿಗಳೇ ಇಲ್ಲಿ ತಿರುಗಿ ನೋಡ್ತಾ ಇಲ್ಲ. ಅಧಿಕಾರಿಗಳು ತಿರುಗಿ ನೋಡ್ತಿಲ್ಲ ಅಂದ್ರೆ ಅಲ್ಲಿ ಯಾವ ರೀತಿ ಸಮಸ್ಯೆ ಬಗೆಹರುತ್ತೆ? ಅದು ಸುಮಾರು ನಾಲ್ಕು ವರ್ಷಗಳಿಂದ ಅಲ್ಲಿ ನೀರಿಲ್ಲ ಅಂದ್ರೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಇವತ್ತು ಅಲ್ಲಿಗೆ ಕುಡಿ ಶುದ್ಧ ಕುಡಿಯುವ ನೀರಿನ ಘಟಕ ಅಲ್ಲಿ ಪ್ರಾರಂಭ ಮಾಡಿ ಏನ್ ಪ್ರಯೋಜನ ಆಗಿದೆ? ಅಲ್ಲಿ ಮೂಲೆ ಗುಂಪು ಮಾಡಿದ್ದಾರೆ.
ಹ್ಮ್
ಸರ್ಕಾರ ಹಾಕುತ್ತೆ, ಆದ್ರೆ ಇಲ್ಲಿ ಮೇಂಟೆನೆನ್ಸ್ ಮಾಡೋದು ಸರಿಯಾಗಿ ಮಾಡ್ತಿಲ್ಲ.
ಹ್ಮ್
ಇವತ್ತು ಏನಾಗಿದೆ, ಕಾಂಟ್ರಾಕ್ಟ್ ಅವರ ಅವಧಿ ಮುಗ್ದಿದೆ.
ಹ್ಮ್
ಕಾಂಟ್ರಾಕ್ಟ್ ಅವರ ಅವಧಿ ಮುಗಿದ ಮೇಲೆ ಇವರು ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು.
ಹ್ಮ್
ಗ್ರಾಮ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ಬೇಕಂದ್ರೆ ಇಲ್ಲಿ ರನ್ನಿಂಗ್ ಅಲ್ಲಿ ಇರ್ಬೇಕಿದು.
ಹ್ಮ್
ಏನಕ್ಕೆ ಶುದ್ಧ ಕುಡಿಯುವ ನೀರಿನ ಘಟಕ ರನ್ನಿಂಗ್ ಅಲ್ಲಿ ಇದ್ರೆ ಗ್ರಾಮ ಪಂಚಾಯತಿ ಅವರು ಹ್ಯಾಂಡ್ ಓವರ್ ಮಾಡ್ಬೇಕು.
ಹ್ಮ್
ಆ ಹ್ಯಾಂಡ್ ಇದು ಕೆಟ್ಟು ನಿಂತಿದೆ. ಕೆಟ್ಟು ನಿಂತ ಸಂದರ್ಭದಲ್ಲಿ ಯಾವ ರೀತಿ ಅವರು ಆ ಗ್ರಾಮ ಪಂಚಾಯತ್ ಹ್ಯಾಂಡ್ ಓವರ್ ತಕ್ಕಂತಾರೆ, ಅದನ್ನು ಅವರು ಮಾಡ್ಬೇಕಾಗ್ತದೆ.
ಹ್ಮ್
ಏನು ಇವಾಗ ಗ್ರಾಮೀಣ ಕುಡಿಯುವ ನೀರು ಸರಬರಾಜು ಮತ್ತು ನೈರ್ಮಲ್ಯ ಇಲಾಖೆ ಇದೆ, ಅವರು ಇವತ್ತು ಎಚ್ಚೆತ್ಕೊಂಡು ಇವತ್ತು ಅಲ್ಲಿನ ಏನಾಗಿದೆ, ಅದು ಮೋಟಾರ್ ರಿಪೇರಿಗಳು ಏನಾಗಿದೆ, ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದನ್ನ ಸರಿ ಮಾಡಿಸ್ಕೊಡ್ಬೇಕಾಗ್ತದೆ. ಸರಿ ಮಾಡಿಸಿಲ್ಲ ಅಂದ್ರೆ ಇವತ್ತು
ಖಂಡಿತ ಗುರುಮೂರ್ತಿ ಅವರೇ, ಖಂಡಿತ ಖಂಡಿತ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಈ ಸಂಬಂಧ ನಮ್ಮ ರಿಪೋರ್ಟರ್ ಹೇಳ್ತಾ ಇದ್ರು, ಆ ಏನು ಈ ಶುದ್ಧ ಕುಡಿಯುವ ನೀರಿನ ಘಟಕ ಇದೆ, ಇದು ಯಾವುದೇ ಅಧಿಕಾರಿಗಳು ಕೂಡ ಬಂದು ಒಮ್ಮೆನೂ ಕೂಡ ಈ ಘಟಕವನ್ನು ಸರಿ ಮಾಡಿಸೋ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ.
ಧನ್ಯವಾದ.
ಹೆಸರಿಗಷ್ಟೇ ಇದೊಂದು ಶುದ್ಧ ಕುಡಿಯುವ ನೀರಿನ ಘಟಕ, ಆದ್ರೆ ಘಟಕ ಪ್ರಾರಂಭವಾಗಿ ಆರೇ ತಿಂಗಳಿಗೆ ಕೆಟ್ಟು ನಿಂತಿರುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ನೀರಿಗೆ ಬಹಳಷ್ಟು ಪರದಾಡುವ ಪರಿಸ್ಥಿತಿ ಕೂಡ ಇಲ್ಲಿ ಇದೆ.
ನಂಬರ್.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಗ್ರಾಮದ ನಿವಾಸಿ ಆದಂತಹ ಹರೀಶ್ ಅವರಿದ್ದಾರೆ. ನಮಸ್ತೆ ಹರೀಶ್ ಅವರೇ.
ನಮಸ್ತೆ ಮೇಡಮ್.
ಈಗ ನಿಮ್ಮ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲೇ ಒಂದ್ ರೀತಿಯಾಗಿ ನೀರಿಗೆ ಹಾಹಾಕಾರ ಬಂದ್ಬಿಟ್ಟಿದೆ, ಅಲ್ಲಿ ಅದೇ ಕೆಟ್ಟು ನಿಂತಿದೆಯಂತೆ.
ಹೌದು ಮೇಡಮ್.
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ನಿಮ್ಮಲ್ಲಿದೆ ಅಂತ?
ಹೌದು ಮೇಡಮ್. ಮೇಡಮ್, ಸುಮಾರು ಅದು ಒಂದು ಹಾಕಿ ಒಂದು ನಾಲ್ಕೈದು ವರ್ಷ ಆಯ್ತಂತೆ.
ಹ್ಮ್
ಅದು ಒಂದು ಒಂದು ವರ್ಷ, ಒಂದು ಆರು ತಿಂಗಳು ವರ್ಷ ಕೆಲಸ ಮಾಡಿದೆ, ಮತ್ತೆ ಅದು ನಿಂತೋಗಿದೆ.
ಹ್ಮ್
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಅದು ಕೇರೆ ತಗೊಳಲ್ಲ, ಪಂಚಾಯತಿ ಅವರಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಕೇಳಿದ್ರು ಏನೋ ಒಂಥರ ಕಾಟಾಚಾರಕ್ಕೆ ಇದ್ ಮಾಡ್ತಾ ಇರ್ತಾರೆ. ಅದು ಜನಗಳಿಗೆ ನೀರ್ ಕುಡಿಯೋ ನೀರೇ ಇಲ್ಲ ಊರಲ್ಲಿ. ನಾವು ಕುಡಿ ನೀರ್ ತಗೊಂಡ್ ಬರ್ಬೇಕಂದ್ರೆ ಐದಾರು ಕಿಲೋಮೀಟರ್ ಹೋಗ್ಬೇಕು ಕುಡಿಯಕ್ ನೀರು.
ಹ್ಮ್
ಇವಾಗ ಬೋರ್ವೆಲ್ ನೀರ್ ಕುಡಿಯಕ್ ಆಗಲ್ಲ, ಇವಾಗ ಸಾಮಾನ್ಯವಾಗಿ ಕುಡಿಯಕ್ ಆಗಲ್ಲ.
ಹೌದು ಹ್ಮ್
ಯಾಕಂದ್ರೆ ಇವಾಗ ನಾವು ತಗೊಂಡ್ ಬರ್ಬೇಕಂದ್ರೆ ನಾಲ್ಕೈದು ಕಿಲೋಮೀಟರ್ ಹೋಗ್ಲೇಬೇಕು. ಇವಾಗ ನಾವೇನೋ ತಗೊಂಡ್ ಬರ್ತೀವಿ, ನಾವು ಬೇರೆಯವರು ಸಣ್ಣ ಪುಟ್ಟವರು ವಯಸ್ಸಾಗಿರೋರು ಇವರೆಲ್ಲ ತಗೊಂಡ್ ಬರಕ್ ಆಗಲ್ಲ.
ಹ್ಮ್ ಹೌದು.
ಈ ತರ ಸಮಸ್ಯೆ ಇದೆ ಮೇಡಮ್.
ಈಗ ಇದನ್ನ ಅಧಿಕಾರಿಗಳ ಗಮನಕ್ಕೆ ನೀವೇನಾದ್ರೂ ತಗೊಂಡ್ ಬಂದಿದ್ದೀರಾ?
ಪಂಚಾಯತ್ಗೆ ಹೇಳಿದಾರಂತೆ ಊರಲ್ಲಿ.
ಹ್ಮ್
ನಾನು ಇರ್ಲಿಲ್ಲ, ನಾನು ಬೆಂಗಳೂರಲ್ಲಿದ್ದೆ.
ಹ್ಮ್
ಒಂದ್ ತಿಂಗಳಾಯ್ತು ಬಂದ್ ಈ ಕಡೆ. ಊರಲ್ಲೆಲ್ಲ ತಿಳಿಸಿದಾರೆ ಅಂತೆ ಆ ಪಂಚಾಯತ್ಗೆ ಅವರು.
ಹ್ಮ್
ಅವ್ರುನು ಏನು ಕೇರ್ ಮಾಡಲ್ಲ.
ಹ್ಮ್
ಈ ತರ ಪ್ರಾಬ್ಲಮ್ ಇದೆ ಮೇಡಮ್ ಊರಲ್ಲಿ.
ಖಂಡಿತ ಹರೀಶ್ ಅವರೇ, ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಮಾತನಾಡಿದ್ದಕ್ಕೆ.
Okay, thank you.
ಇನ್ನು ಗ್ರಾಮದ ನಿವಾಸಿಯಾದಂತ ಹರೀಶ್ ಅವರು ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ನೀರಿನ ಸಮಸ್ಯೆ ಬಹಳಷ್ಟಿದೆ. ನಾವು ಕುಡಿಯುವ ನೀರಿನ ನೀರ್ ತರಬೇಕು ಅಂದ್ರೆ ನಾಲ್ಕೈದು ಕಿಲೋಮೀಟರ್ ಹೋಗಿ ತಗೊಂಡ್ ಬರ್ಬೇಕು. ಎಲ್ರೂ ಕೂಡ ಅಷ್ಟು ದೂರ ಹೋಗಿ ತಗೊಂಡ್ ಬರ್ಲಿಕ್ಕೆ ಆಗೋದಿಲ್ಲ. ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅವ್ರುಗಳು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಂತ ಕೂಡ ಅಲ್ಲಿನ ನಿವಾಸಿಗಳು ಹೇಳ್ತಿದ್ದಾರೆ.
Number.
Paper
Number.
ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತಿದೆ, ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಹಾ, ಬಂದಿದೆ ಮೇಡಮ್. ನಿನ್ನೆ ರಾತ್ರಿ ಏನೋ ಹೊಡೆದಾಕಿದಾರಂತೆ ಮಿಷಿನ್ ಯಾರೋ.
ಹಾ,
ಹ್ಮ್, ಬೆಳಗ್ಗೆ ಹೇಳಿದ್ರು, ಅಟೆಂಡ್ ಮಾಡಿದ್ದೀವಿ, ರಿಪೇರಿ ಮಾಡಿಸ್ತೀವಿ ಮೇಡಮ್.
ಇಲ್ಲ, ಇದು ನಾ ಕಳೆದ ಒಂದು ಮೂರ್ನಾಲ್ಕು ವರ್ಷಗಳಿಂದಲೂ ಇದೆ, ಇದೇ ರೀತಿ ಇದೆಯಂತಲ್ಲ ಸರ್?
ಇಲ್ಲ ಇಲ್ಲ, ನಾ ಮೂರ್ನಾಲ್ಕು ವರ್ಷದಿಂದ ಇಲ್ಲ ಮೇಡಮ್.
ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು ಐದು ವರ್ಷ ಆಗಿದೆ ಶುದ್ಧ ಕುಡಿಯುವ ನೀರಿನ ಘಟಕ ಹಾಕಿ, ಹಾಕಿದ ಒಂದೇ ವರ್ಷದಲ್ಲಿ ಇದು ಕೆಟ್ಟು ನಿಂತಿದೆ, ಯಾರು ಕೂಡ ಬಂದು ಸರಿಯಾಗಿ ನೋಡ್ತಾ ಇಲ್ಲ, ನಾವು ಐದಾರು ಕಿಲೋಮೀಟರ್ ದೂರಕ್ಕೆ ಹೋಗಿ ನೀರ್ ತರಬೇಕು ಅಂತ.
ಹಾ ಹಾ ಹ್ಮ್ ಹಾ ಹಾ ಹೌದು. ಇಲ್ಲ ಇಲ್ಲ ಮೇಡಮ್, ಅಂತದೇನಿಲ್ಲ. ನಾನು ಬೆಳಗ್ಗೆ ನಾನು ನಮ್ಮ ವಾಟರ್ ಮ್ಯಾನ್ ವಿಚಾರಿಸಿ ನನಗೆ ಬೇರೆ ಕೈ ಗೊತ್ತಾಯ್ತು. ನಮ್ಮ ಇವ್ರು ಹೇಳಿದ್ರು, ನಾನು ಹೋಗಿ ನೋಡಿದೆ.
ಹ್ಮ್ ಹ್ಮ್
ಅದೇ ರಾತ್ರಿ ಏನೋ ಹೊಡೆದಾಕಿದಾರಂತೆ. ನಾನು ಸೋಮವಾರ ಅದನ್ನ ಇದು ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ.
ಓಕೆ ಸರ್, ಇನ್ನೊಂದ್ ಎರಡು ಮೂರು ದಿನದಲ್ಲಿ ಆ ಸಮಸ್ಯೆ ಪರಿಹರಿಸ್ಬೋದಾ?
ಹ್ಞೂ ಸರಿ. ಹಾ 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 ಆಗುತ್ತೆ ಆಗುತ್ತೆ.
ಖಂಡಿತ ಖಂಡಿತ ಸರ್, ಧನ್ಯವಾದ ಮಾತನಾಡಿ.
ತಿಳಿಸ್ತೀವಿ. ಆದ್ರೆ ಯಾವುದೇ ಒಂದು ರೀತಿ ವಾಟರ್ ಫಿಲ್ಟರ್ ಮಿಷನ್ ಏನಿದೆಯೋ, ಫೈವ್ ಇಯರ್ಸ್ ಬ್ಯಾಕ್ ಇದನ್ನ ಅಳವಡಿಸಲಾಗಿತ್ತು. ಆದ್ರೆ ಈಗ ಇದು ಜಾರಿಯಲ್ಲಿಲ್ಲ. ಐದು ವರ್ಷಗಳಲ್ಲಿ ಎರಡು ತಿಂಗಳು ಮಾತ್ರ ಇದು ವರ್ಕ್ ಆಗಿದ್ದು. ಮತ್ತೆ ಏನೋ ಒಂದು ತೊಂದರೆ ಆಗಿರೋದ್ರಿಂದ ನಾವು ಸಂಬಂಧಪಟ್ಟಿರೋ ಅಧಿಕಾರಿಗಳು ತಿಳಿಸಿದಾಗ ಅವ್ರು ಬಂದು ಇದನ್ನ ನೋಡಿಲ್ಲ, ಏನು ಮಾಡಿಲ್ಲ. ಇದು ಇಲ್ಲಿರೋ ಇದನ್ನ ತ- ಏನದು ಪಾರ್ಟ್ಸ್ ನ ಕಿತ್ಕೊಂಡು ಹೋದ್ರೆ ಹೊರತು ಇಲ್ಲಿ ಯಾವುದೋ ಒಂದು ಬೆಳವಣಿಗೆ ಆಗಿಲ್ಲ. ಆದ್ರೆ ಇವಾಗ ಈ ಬರಗಾಲದಲ್ಲಿ ನಾವು ಅನುಭವಿಸ್ತಾ ಇರೋ ಕಷ್ಟ ಏನಂದ್ರೆ, ನಾವೇನೋ ಯೂತ್ ಇದೀವಿ, ಅದು ಬೇರೆ ಊರುಗಳಿಂದ ಬಂದು ಎತ್ಕೊಂಡು ಬರ್ತೀವಿ. ಆದ್ರೆ ಇಲ್ಲಿ ಮುದುಕರಿದ್ದಾರೆ, ಬಡವರಿದ್ದಾರೆ, ಅವರು ಈ ಕಡೆಯಿಂದ ಆ ಕಡೆ ಹೋಗಕ್ಕಾಗಲ್ಲ. ಅಂತವ್ರಿಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ನಾವ್ ಇದನ್ನೇ ಎರಡ್ ಮೂರ್ ಸತಿ ಆ, ಕ- ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೂ ತಿಳಿಸಿದ್ವಿ.
ಪಂಚಾಯತಿ ಕೂಡ ತಿಳಿಸಿದ್ವಿ. ಆದ್ರೆ ಯಾವುದೇ ಒಂದು ರೀತಿ ನಮ್ಗೆ ಅನ ಅನುಕೂಲನೂ ಆಗಿಲ್ಲ, ಏನೂ ಆಗಿಲ್ಲ. ಆದ್ರೆ ಈಗ ನಿಮ್ಮಲ್ಲಿ ನಾವು ಬೇಡ್ಕೊಳ್ಳೋದೇನೆಂದ್ರೆ, ಸಂಬಂಧಪಟ್ಟಿರೋ ಅಧಿಕಾರಿಗಳು ಬಂದು ಇದನ್ನ ಸರಿಯಾದ ರೂಪದಲ್ಲಿ ನಮ್ಗೆ ಬಡವ್ರಿಗೊಂದು ಸಹಾಯ.
ನಮ್ಮದು ತಿಮ್ಮನಾಯಕನಹಳ್ಳಿ ಪಂಚಾಯತಿ ಸೇರಿರೋ ಫಿಲ್ಟರ್ ನೀರ್ದು ಸುಮಾರು ಹಾಕಿ ಒಂದು ಐದು ವರ್ಷ ಆಯಿತು. ಐದು ವರ್ಷದಿಂದ ಒಂದು ಎರಡು ತಿಂಗಳು ಮೂರು ತಿಂಗಳು ಓಡಿತು ಅಷ್ಟೇ. ಆಮೇಲೆ ರಿಪೇರಿ ಬಂತು. ರಿಪೇರಿ ಬಂತು, ಯಾರ್ಯಾರಿಗೆ ಹೇಳ್ದು ಮಾಡ್ತೀವಿ ಮಾಡ್ತೀವಿ ಅಂತ ಬರ್ತಾರೆ, ನೋಡ್ತಾರೆ, ಏನಾರ ಮಿಷಿನರಿ ಅದೋಗಿದೆ ಇದೋಗಿದೆ ಅಂತ ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಕಿತ್ಕೊಂಡು ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳೋರು ಫೋನ್ ಇಲ್ಲಿ ಹೇಳ್ಬಿಟ್ಟು ಹೋಗೋದು ಅಷ್ಟೇ ಅವರು. ಆಮೇಲೆ ಕಿತ್ಕೊಂಡು ಹೋದ್ರೆ ಈ ಕಡೆ ಒಂದು ತಿಂಗಳಾದ್ರೂ ಬರಲ್ಲ, ಒಂದು ವರ್ಷ ಆದರೂ ಬರಲ್ಲ. ನಾಲ್ಕು ವರ್ಷದಿಂದ ಕೇಳ್ತಾನೆ ಇದೀವಿ, ಯಾರು ಹೇಳಿದ್ರು ಪಂಚಾಯತಿಂದ ಹೋಗಿ ಹೇಳಿದೀವಿ, ಇಲ್ಲಿ ತಾಲೂಕಲ್ಲಿ ಹೋಗಿ ಹೇಳಿದೀವಿ, ಯಾರು ಹೇಳಿದ್ರು ಕಿವಿಗೆ ಹಾಕ್ಕೊಂತ ಇಲ್ಲ. ಅದು ಏನಾಗಿದೆ, ಅವ್ರಿಗೇನ ಬರೋಕ್ಕಾಗುತ್ತಾ ಇಲ್ಲ, ಅವ್ರು ಮಾಡ್ತಾರ ಇಲ್ಲ, ಇಲ್ಲ ಬೇರೆಯವ್ರು ಕೊಟ್ಟು ಅದು ರೆಡಿ ಮಾಡ್ತಾರಾ ಇಲ್ಲ, ಯಾರಾದ್ರೂ ಬಂದು ಕಿವಿಗೆ ಹಾಕೊಂತ ಇಲ್ಲ. ಇಲ್ಲಿ ಬರಗಾಲ ಬಂದೈತೆ, ಕುಡಿಯೋಕೆ ನೀರಿಗೆ ಅವಸ್ಥೆ ಆಗಿದೆ. ಮೂರಿಂದ ನಾಲ್ಕು ಕಿಲೋಮೀಟರ್ ಹೋಗ್ಬೇಕು, ದಿಬ್ಬೂರಳ್ಳಿಗೆ ಹೋಗ್ಬೇಕು ನೀರು ಎತ್ಕೊಂಡ್ ಬರ್ಬೇಕಂದ್ರೆ. ಇವಾಗ ಏನೋ ದೊಡ್ಡವರು ಇವಾಗ ಚೆನ್ನಾಗಿರೋರು ಹೋಗ್ತಾರೆ, ಗಾಡಿಯಲ್ಲಿ ಹೋಗ್ತಾರೆ, ಎತ್ಕೊಂಡ್ ಬರ್ತಾರೆ. ಈ ಮುದುಕರು ಈ ಕಾಲು ಕೈ ಕಾಲು ಆಗಿದೆ ಇರೋರು ಅವ್ರ ಪಾಪ ಎಲ್ಲಿ ಎತ್ಕೊಂಡು ಬರೋದು, ಕುಡಿಯೋಕೆ ನೀರಿಗೆ ಎಲ್ಲಿ ಹೋಗ್ಬೇಕು ಅವ್ರು ಹೇಳಿ. ಅದು ಏನಾದ್ರೂ ಯಾರಿಗಾದ್ರೂ ಹೇಳಿ ಎಲೆಕ್ಷನ್ ಟೈಮಾಗ ಬಂದು ನಾನು ಅದು ಮಾಡ್ತೀನಿ ನಾವು ಇದು ಮಾಡ್ತೀವಿ ಅಂತಾರೆ. ಇಲ್ಲಿ ಬಂದು ಯಾವನು ಮಾಡೋ ಮಗನೇ ಇಲ್ಲ. ಬಂದಿದ್ದು ಬ ತಿನ್ನೋಕ್ಕೋ ಆ ಪಂಚಾಯತಿಯಿಂದ ಬಂದಿರೋ ತಿನ್ನೋಕೆ ಅವ್ರು ರೆಡಿ ಆಗಿರ್ತಾರೆ ಅಷ್ಟೇ. ಇಲ್ಲಿ ಬಂದು ಪ್ರಾಬ್ಲಮ್ ನೋಡೋರು ಯಾವನೂ ಇಲ್ಲ. ಓಟ್ಗಳು ಬೇಕಾ ನೀವು ಹಾಕಿ ನಿಮ್ಗೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಬಂದು ನೋಡಿಬಿಟ್ಟು ಈ ಪ್ರಾಬ್ಲಮ್ ಹೇಗೆ ಏನಾಗಿದೆ ನಿಮ್ಮೂರಾಗ ಅಂತ ನೋಡಿಬಿಟ್ಟು ಬಂದು ಮಾತಾಡೋರು ಒಬ್ಬನೇ ಇಲ್ಲ.
ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನ ತಿಳಿಸಿದ್ರೆ ಈ ವಿಚಾರ ನೀವು?
ಎಲ್ರಿಗೂ ಹೇಳಿದ್ವಿ ನಾವು, ಪಂಚಾಯತಿಗೆ ಹೋಗಿ ಹೇಳಿದ್ದೀವಿ, ಎಮ್ ಎಲ್ ಎ ಕೂಡ ತಿಳಿಸಿದ್ದೀವಿ, ಇಲ್ಲಿ ಊರಾಗಿ ಹೋಗಿ ಎಲ್ರಿಗೂ ಮಾತಾಡಿದ್ವಿ. ರಿಪೇರಿ ಅವ್ರಿಗೆ ಫೋನ್ ಮಾಡಿದ್ರು, ರಿಪೇರಿ ಅವ್ರಿಗೆ ಫೋನ್ ಮಾಡಿ ಅವರು ನೋಡಿದ್ರು. ಅವರು ನೋಡಿಬಿಟ್ಟು ಇಲ್ಲಿ ಅದು ಹೋಗಿದೆ ಇದಾಗುತ್ತೆ ಅದ್ರ ಇಲ್ಲಿ ಇರೋದೆಲ್ಲ ಕಿತ್ಕೊಂಡು ಹೋಗವ್ರೆ. ಕಿತ್ಕೊಂಡು ಹೋಗಿರೋರು ಆ ಕಡೆ ಹೋಗಿರೋ ಈ ಕಡೆ ಬಂದೇ ಇಲ್ಲ. ಅದಕ್ಕೆ ಏನು ಮಾಡಬೇಕು ನೀವೇ ರೆಸ್ಪಾನ್ಸ್ ಮಾಡಿ. ಇಲ್ಲ ಆಗುತ್ತಾ ಇಲ್ಲ, ಇನ್ನೊಂದ್ಸಲ ಈ ಕಡೆ ಬರೋಕ್ಕೆ ಅವ್ರ ಮುಖ ಇರಲ್ಲ, ಅದೇನೋ ಮಾತಾಡಿ ನೀವೇ.
ಇದು ತ- ಊರಲ್ಲಿ ನೀರಿನ ಒಂದು ಶುದ್ಧ ನೀರಿನ ಘಟಕ ಮಾಡಿದ್ದಾರೆ. ಅದು ಸುಮಾರು ಐದಾರು ವರ್ಷ ಆಯ್ತು ಮಾಡಿ. ಅದೊಂದು ಆರು ತಿಂಗಳೇನೋ ನಡೀತು. ಇನ್ನು ನಾಲ್ಕು ವರ್ಷದಿಂದ ರಿಪೇರಿ ಬಂದ್ಬಿಟ್ಟಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ, ಇದು ತಿಮ್ನಾಣಿ ತಿಮ್ನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಅದಕ್ಕೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಊರಲ್ಲಿ ಕುಡಿಯೋ ನೀರಿನ ಕುಡಿಯೋ ನೀರಿಗೆ ಅನಾನುಕೂಲ ಆಗಿಬಿಟ್ಟಿದೆ. ನಾವು ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ತಗೊಂಡು ಬರಬೇಕು ಆ ಕಡೆ ಈ ಕಡೆ ಹೋಗಿ ನೀರು ಕುಡಿಯೋ ನೀರನ್ನ. ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ ಜನಗಳಿಗೆಲ್ಲ ಊರಲ್ಲೆಲ್ಲ. ಅದು ಬಂದು ಸ್ವಲ್ಪ ಎಲ್ಲ ಇದು ಮಾಡಬೇಕಂತ ಒಂದು ಯಾರೂ ಅಧಿಕಾರಿಗಳು ತಲೆನೇ ಕೆಡ್ಸ್ಕೊತಾ ಇಲ್ಲ. ಪಂಚಾಯತಿಯವರಾಗಲಿ ಬೇರೆ ಇನ್ನೊಬ್ರಾಗಲಿ ತಲೆನೇ ಕೆಡ್ಸ್ಕೊತಾ ಇಲ್ಲ. ನಾವು ಹೇಳಿದ್ರು ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಸುಮಾರು ನಾಲ್ಕೈದು ವರ್ಷದಿಂದ ಅದು ರಿಪೇರಿ ಆಗಿಬಿಟ್ಟಿದೆ. ಕುಡಿಯೋ ನೀರಿಗೆ ತುಂಬ ಪ ಸಮಸ್ಯೆ ಆಗಿಬಿಟ್ಟಿದೆ. ಅದು ಸೂಕ್ತ ಅಧಿಕಾರಿಗಳು ಪರಿಶೀಲಿಸಿ ಕ್ರಮ ತಗೋ ತಗೊಳ್ಬೇಕಾಗಿ ಮನವಿ ಮಾಡ್ತಾ ಇದ್ದೀವಿ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮ್ಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.